ಎಲ್ಲರಿಗೆ ನಮಸ್ಕಾರ ಇಪ್ಪತ್ತೆಂಟನೇ ತಾರೀಕಿಗೆ ಪ್ರೈಮ್ ಮಿನಿಸ್ಟರ್ ಶ್ರೀ ನರೇಂದ್ರ ಮೋದಿ ಉಡುಪಿ ಜಿಲ್ಲೆಗೆ ಬರ್ತಿದ್ದಾರೆ ಅವರು ಸುಮಾರು ಕಾರ್ಯಕ್ರಮಗಳು ಅವರು ಇವತ್ತು ಉಡುಪಿಯಲ್ಲಿ ಆಯೋಜಿಸಲಾಗಿದೆ ಸೊ ಅದರ ಸಂಬಂಧಪಟ್ಟಾಗೆ ಪೊಲೀಸ್ ಇಲಾಖೆಯಿಂದನು ಮತ್ತೆ ಇತರ ಇಲಾಖೆಗಳನ್ನು ಎಲ್ಲ ರೀತಿಯಲ್ಲಿರುವ ಭದ್ರತಾ ಕ್ರಮಗಳು ಹಾಗೂ ಇತರ ಕ್ರಮಗಳು ಕೈಗೊಳ್ಳಲಾಗಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಪ್ಪತ್ತೆಂಟನೇ ತಾರೀಕಿಗೆ ಪ್ರಧಾನಿಯವರ ಕಾರ್ಯಕ್ರಮದಲ್ಲಿ ಹೆಲಿಪ್ಯಾಡ್ ಅಲ್ಲಿ ಆದ ಮೇಲೆ ಅವರು ಒಂದು ರೋಡ್ ಶೋ ಮಾಡ್ತಾರೆ ಅಹ್ ಬನ್ನಂಜೆ ಸರ್ಕಲ್ ಇಂದ ಕಲ್ಸಂಕ ಸರ್ಕಲ್ವರೆಗೂ ಆ ರೋಡ್ ಶೋ ಮುಗಿದ ಮೇಲೆ ಅವರು ಶ್ರೀಕೃಷ್ಣ ಮಠದಲ್ಲಿ ದರ್ಶನ ಹಾಗೂ ಗೀತಾ ಮಂದಿರದಲ್ಲಿ ಕಾರ್ಯಕ್ರಮ ಅದಾದ ಮೇಲೆ ಅಲ್ಲಿ ಮಠದ ಮುಂದೆನೆ ಪಾರ್ಕಿಂಗ್ ಏರಿಯಾದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಸಹ ಆಯೋಜಿಸಲಾಗಿದೆ ಅದನ್ನು ಅಟೆಂಡ್ ಮಾಡ್ತದೆ ಈ ಕಾರ್ಯಕ್ರಮಕ್ಕೆ ಭದ್ರತಾ ನಿಟ್ಟಿನಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಬೇರೆ ಬೇರೆ ರ್ಯಾಂಕ್ ಅಲ್ಲಿ ಇರುವಂತವರನ್ನು ನೇಮಕ ಮಾಡಲಾಗಿದೆ ಅದರಲ್ಲೂ ಸಹ ಹತ್ತು ಜನ ಅಡಿಷನಲ್ ಎಸ್ ಪಿ ಹಾಗೂ ಎಸ್ ಪಿ ರ್ಯಾಂಕ್ ಅಲ್ಲಿರುವಂತಹ ಆಫೀಸರ್ಸ್ ನೇಮಕವಾಗಿದೆ ಅದೇ ರೀತಿ ಈ ಕಾರ್ಯಕ್ರಮದ ಸೇಫ್ಟಿ ನಿಮಗೆಲ್ಲರಿಗೂ ಎಲ್ಲರಿಗೂ ಹಾಗೆ ಎಸ್ ಪಿ ಜಿ ಅವರು ಅದಕ್ಕೆ ನೇತೃತ್ವ ವಹಿಸುತ್ತಾರೆ ಎಸ್ ಪಿ ಜಿ ಅವರ ತಂಡ ಆಲ್ರೆಡಿ ಉಡುಪಿಯಲ್ಲಿ ಬಂದು ಅವರದು ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ ಉಡುಪಿ ಜಿಲ್ಲಾ ಪೊಲೀಸ್ ಹಾಗೂ ನಮ್ಮ ಎಲ್ಲಾ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೊಟ್ಟಿಗೆ ಈ ಮೂರು ಸಾವಿರ ಜನ ಸಿಬ್ಬಂದಿಗಳಲ್ಲಿ ಸುಮಾರು ಎಂಟಕ್ಕಿಂತ ಹೆಚ್ಚು ಡಿಸ್ಟ್ರಿಕ್ಟ್ಗಳಿಂದ ಪೊಲೀಸ್ ಸಿಬ್ಬಂದಿಗಳು ಬಂದಿದ್ದಾರೆ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಾವು ಆ್ಯಂಟಿ ಡ್ರೋನ್ ಮೆಷರ್ಸಿಗೆ ಮತ್ತೆ ಇತರ ಮೆಷರ್ಸಿಗೆ ಎನ್ ಎಸ್ ಜಿ ಮತ್ತೆ ಇತರ ಏಜೆನ್ಸಿ ನಮ್ಮ ಸೆಂಟರ್ ಫಾರ್ ಕೌಂಟ್ರಾಕ್ಟರ್ ಸಿ ಟಿ ಮತ್ತೆ ಐ ಎಸ್ ಡಿ ಮತ್ತೆ ಕರ್ನಾಟಕ ಸ್ಟೇಟಲ್ಲಿರುವಂಥ ಇತರ ಏಜೆನ್ಸಿಗಳನ್ನು ನಾವು ಇದರಲ್ಲಿ ಬಳಸಿದ್ದೀವಿ ಸೊ ಎಲ್ಲ ರೀತಿಯಲ್ಲೂ ನಾವು ಕಟ್ಟುನಿಟ್ಟಾಗಿರುವಂಥ ಬಂದೋಬಸ್ತ್ ಮಾಡ್ತಿದ್ದೀವಿ ಅಂತ ಹೇಳಕ್ ಇಚ್ಛೆ ಪಡ್ತೇನೆ ಓವರ್ ಆಲ್ ಬಂದೋಬಸ್ತಿಗೆ ಗೆ ಎಡಿ ಜಿ ಪಿ ಲಾಂಡರ್ ಹಿತೇಂದ್ರ ಸರ್ ಅವರ ನೇತೃತ್ವದಲ್ಲಿ ಇಬ್ರು ಜನ ಐಜಿರು ಸಂದೀಪ್ ಪಾಟೀಲ್ ಸರ್ ಮತ್ತೆ ಚಂದ್ರಗುಪ್ತ ಸರ್ ಅವರ ನೇತೃತ್ವದಲ್ಲಿ ನಾವು ಈ ಬಂದೋಬಸ್ತ್ ಮಾಡ್ತಾ ಇದ್ದೀವಿ